ಶ್ರೀ ಸಾಯಿ ಸಚ್ಚರಿತೆಯ 43ನೇ ಅಧ್ಯಾಯ ಮಹಾಸಮಾಧಿ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿನಾಥರಿಗೆ ತಮ್ಮ ದೇಹಾವಸಾನದ ಸಮಯ ಕರಾರುವಕ್ಕಾಗಿ ತಿಳಿದಿತ್ತು. ಅದನ್ನು ತಮ್ಮ ಅಂತರಂಗ ಭಕ್ತರಿಗೆ ಅವರು ಹೇಳಿಯೂ ಇದ್ದರು. ಮರಣಕ್ಕೆ ಮೊದಲು ಧಾರ್ಮಿಕ ಗ್ರಂಥಗಳ ಪಾರಾಯಣ ಸತ್ಸಂಪ್ರದಾಯ. ಪರೀಕ್ಷಿತನು ತನ್ನ ಮರಣ ಸಮಯದ ಮೊದಲು ವ್ಯಾಸಪುತ್ರ ಶುಕ್ರಾಚಾರ್ಯರ ಮೂಲಕ ಶ್ರೀಮದ್ಭಾಗವತವನ್ನು ಶ್ರವಣ ಮಾಡಿದನು. ಪರಮಾತ್ಮನ ಅವತಾರ ರೂಪಿಯಾದ ಬಾಬಾ ಅವರು ಲೋಕರೀತಿಯಂತೆ ವಜೆ ಎಂಬ ತಮ್ಮ ಭಕ್ತರಿಗೆ ಶ್ರೀರಾಮ ವಿಜಯವನ್ನು ಪಾರಾಯಣ ಮಾಡುವಂತೆ ಆಜ್ಞಾಪಿಸಿದ್ದರು. ವಜೆ ಅವರು 7 ದಿನ ಸತತವಾಗಿ ಪಾರಾಯಣ ಮಾಡಿ ಬಳಲಿದ್ದರು. ಇದನ್ನರಿತ ಬಾಬಾ ಅವರ ಪಠಣ ನಿಲ್ಲಿಸಿದರು. ಈಗ ಬಾಬಾ ಭಿಕ್ಷೆ ಬೇಡುವುದನ್ನೂ ನಿಲ್ಲಿಸಿದರು. ಸುಮ್ಮನೆ ಮಸೀದಿಯಲ್ಲಿ ಕುಳಿತು ಭಕ್ತರಿಗೆ ಉಪದೇಶ ನೀಡುತ್ತಿದ್ದರು. ಕಾಕಾಸಾಹೇಬರು ಹಾಗೂ ಬೂಟಿ ಅವರೊಡನೆ ಭೋಜನ ಸ್ವೀಕರಿಸುತ್ತಿದ್ದರು. ಆದರೆ 15ನೇ ಅಕ್ಟೋಬರ್ 1918ರಂದು ಎಲ್ಲರನ್ನೂ ಮನೆಗೆ ಊಟ ಮಾಡಿ ಬನ್ನಿರೆಂದು ಕಳುಹಿಸಿದರು. ಲಕ್ಷ್ಮೀಬಾಯಿ, ಭಾಗೋಜಿ, ಬಾಳಾ ಸಿಂಪಿ, ನಾನಾಸಾಹೇಬ ನಿಮೋಣಕರು ಮಾತ್ರ ಬಾಬಾ ಅವರ ಬಳಿಯೇ ಇದ್ದರು. ಅನುಗ್ರಹಿಸಿ ತಮ್ಮನ್ನು ಬೂಟಾವಾಡಕ್ಕೆ ಕರೆದುಕೊಂಡು ಹೋಗುವಂತೆ ತಿಳಿಸಿದರು. ಹೀಗೆ ಹೇಳುತ್ತಾ ಬಯಾಜಿ ಪಾಟೀಲರ ತೊಡೆಯ ಮೇಲೆ ಮಲಗಿದರು. ನಾನಾಸಾಹೇಬರು ಬಾಬಾ ಅವರಿಗೆ ಸ್ವಲ್ಪ ನೀರು ಕುಡಿಯಲು ನೀಡಿದರು. ಆ ನೀರು ಬಾಯಲ್ಲಿ ಹೋಗದೆ ಹೊರಬಂದಿತು. ಬಾಬಾ ತಮ್ಮ ಭೌತಿಕ ದೇಹವನ್ನು ತೊರೆದರು. ಈ ವಾರ್ತೆ ಎಲ್ಲ ಕಡೆ ಬಿರುಗಾಳಿಯಂತೆ ಹರಡಿತ್ತು. ಭಕ್ತರು ಅಪಾರ ಸಂಖ್ಯೆಯಲ್ಲಿ ಮಸೀದಿಯತ್ತ ಧಾವಿಸಿದರು. ಕೆಲವರಂತೂ ಮೂರ್ಛಿತರಾಗಿ ಎಳೆಯ ಮಕ್ಕಳಂತೆ ತಂದೆಯನ್ನು ಕಳೆದುಕೊಂಡವರಂತೆ ರೋದಿಸಿದರು. ಎತ್ತ ನೋಡಿದರೂ ಜನಸ್ತೋಮ ಶೋಕಸಾಗರದಲ್ಲಿ ಮುಳುಗಿತು. ಬಾಬಾ ದೇಹತ್ಯಾಗ ನಂತರ ಅಂತ್ಯಸಂಸ್ಕಾರದ ಸಮಸ್ಯೆ ಬಂದಿತು. ಮುಸ್ಲಿಮರು ಇಸ್ಲಾಂ ಧರ್ಮದಂತೆ ಅವರನ್ನು ಮಸೀದಿಯ ಅಂಗಳದಲ್ಲಿ ಗೋರಿ ನಿರ್ಮಿಸಬೇಕೆಂದು ಹಠ ತೊಟ್ಟರು. ಆದರೆ ಶಿರಡಿ ಗ್ರಾಮದ ಮುಖ್ಯಸ್ಥ ರಾಮಚಂದ್ರ ಪಾಟೀಲರು ಇದಕ್ಕೊಪ್ಪಲಿಲ್ಲ. ಸಾಯಿ ಅವರ ಅಣತಿಯಂತೆ ಬೂಟಿ ಅವರು ನಿರ್ಮಿಸಿದ ವಾಡಾದಲ್ಲಿಯೇ ಸಮಾಧಿ ಮಾಡಬೇಕೇ ವಿನಃ ಬೇರೆ ಕಡೆ ಬೇಡ ಎಂದು ಅನೇಕ ಭಕ್ತರು ವಾದಿಸಿದರು. ಹೀಗೆಯೇ ವಾದ ವಿವಾದಗಳು ನಡೆದೇ ಇದ್ದವು. ಮಾರನೆಯ ದಿನ ಸಾಯಿ ಅವರು ಲಕ್ಷ್ಮಣ ಜೋಶಿ ಅವರ ಕನಸಿನಲ್ಲಿ ಕಾಣಿಸಿಕೊಂಡು, ನಾನು ಮೃತನಾಗಿದ್ದೇನೆ, ಬೇಗ ಬಂದು ನನಗೆ ಪೂಜೆ ಸಲ್ಲಿಸಿ ಆರತಿ ಮಾಡಿ ಹೋಗು ಎಂದು ಅಪ್ಪಣೆ ಮಾಡಿದರು. ಲಕ್ಷ್ಮಣ ಜೋಶಿ ಅವರು ಸ್ನಾನ ಸಂಧ್ಯಾವಂದನೆ ಮುಗಿಸಿ ಬಾಬಾ ಅವರ ಭೌತಿಕ ದೇಹಕ್ಕೆ ಪೂಜೆ ಆರತಿ ಸಲ್ಲಿಸಿ ಮೌಲ್ವಿಗಳ ವಿರೋಧವನ್ನು ಲೆಕ್ಕಿಸದೆ ಮನೆಗೆ ಹಿಂದಿರುಗಿದರು. ಬಾಬಾ ಅವರ ಆದೇಶದಂತೆ ವಾಡಾದಲ್ಲೇ ಸಮಾಧಿ ನಿರ್ಮಿಸಲು ಭಕ್ತವೃಂದದ ತೀರ್ಮಾನವಾಯಿತು. ರಾಹಾತಾದಿಂದ ಬಂದ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಸಮಾಧಿ ತೋಡಲು ಆರಂಭವಾಯಿತು. ಭಕ್ತರು ಬಹುಮತದಿಂದ ವಾಡಾದಲ್ಲಿಯೇ ಸಮಾಧಿ ನಿರ್ಮಿಸಬೇಕೆಂದು ತೀರ್ಮಾನಿಸಿದ್ದರಿಂದ ಕಲೆಕ್ಟರರಿಗೆ ಈ ವಿಷಯವನ್ನು ಅಧಿಕೃತವಾಗಿ ತಿಳಿಸಲಾಯಿತು. ಬುಧವಾರ ಸಂಜೆ ಶ್ರೀಸಾಯಿ ಅವರ ಪಾರ್ಥಿವ ಶರೀರವನ್ನು ಸಕಲ ರಾಜಮರ್ಯಾದೆಗಳೊಂದಿಗೆ ವಾಡಾಕ್ಕೆ ಕರೆತರಲಾಯಿತು. ಈ ಹಿಂದೆ ಭಗವಾನ್ ಮುರಳೀಧರ ಕೃಷ್ಣನ ಪ್ರತಿಮೆಯ ಪ್ರತಿಷ್ಠೆಗೆಂದು ಸಿದ್ಧವಾಗಿದ್ದ ಗರ್ಭಗೃಹದಲ್ಲಿ ಶ್ರೀ ಸಾಯಿನಾಥರ ಪಾರ್ಥಿವ ಶರೀರವನ್ನು ವಿಧಿವತ್ತಾಗಿ ಸಮಾಧಿ ಮಾಡಲಾಯಿತು. ಅಂತ್ಯಕ್ರಿಯೆಗಳನ್ನು ಬಾಳಾಸಾಹೇಬ ಬಾಟೆ, ಉಪಾಸನಿ ಮಹಾರಾಜ ಹಾಗೂ ಬಾಪುಸಾಹೇಬ ಜೋಗರು ಸಾಂಪ್ರದಾಯಿಕ ವೈಭವದಿಂದ ನೆರವೇರಿಸಿದರು. ನೆರೆದ ಜನಸ್ತೋಮವೆಲ್ಲ ಜಯ ಸಾಯಿನಾಥ, ಜಯ ರಾಮ, ಜಯ ಶ್ಯಾಮ, ಜಯ ಜಯ ಬಾಬಾ ಎಂದು ಉಕ್ಕಿ ಬರುತ್ತಿದ್ದ ಅಗಲಿಕೆಯ ದುಃಖದೊಡನೆ ಜಯಕಾರ ಮಾಡಿದರು. ಶ್ರೀ ಸಾಯಿನಾಥರ ದಿವ್ಯಸನ್ನಿಧಿಯಿಂದ ಪವಿತ್ರವಾದ ದ್ವಾರಕಾಮಾಯಿ ಎಂದು ಖಿನ್ನತೆಯ ಛಾಯೆಯಿಂದ ಕೂಡಿದ್ದರೂ ಭಗವಾನ್ ಸಾಯಿ ಅವರ ಜ್ಯೋತಿ ಸ್ವರೂಪದ ಯೋಗಶರೀರ ಎಂದೆಂದಿಗೂ ಇಲ್ಲಿಯೇ ಇದೆ ಎಂಬುದು ನಂಬಿದ ಭಕ್ತರ ನಿತ್ಯನೂತನ ದಿವ್ಯಾನುಭವವಾಗಿದೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 43ನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ. ನೀವು ಕೂಡ ಬಾಬಾರವರ ಭಕ್ತರಾಗಿದ್ದರೆ ಮರೆಯದೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.